Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತು ರೆಡಿ ಬ್ಲೌಸಿಗೆ ಯಾವ ರೀತಿ ನಾವು ಎಂಬ್ರಾಯ್ಡ್ರಿಂಗ್ ಮಾಡಬೇಕು ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಒಂದು ಟೈಲರ್ ಕೊಟ್ಟಿದ್ದಂಥ ಬ್ಲೌಸು ನನಗೆ. ಅವರು ಆಲ್ರೆಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದರು, ನೋಡೋರಂತೆ. ಅದೆಲ್ಲದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಅವರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ಇಲ್ಲಿ ನಾನು ಒಂದು ಡಮ್ಮಿ ಸ್ಟಿಚ್ ಹಾಕೋತಿದ್ದೆ. ಅದು ಪೀಸು ತುಂಬ ಒಂಥರ ಅವರು ಸ್ಟಿಚ್ ಮಾಡುವಾಗ ಏನು ಮಾಡಿದ್ದಾರೆ ಅಂದರೆ ಟೈಟ್ ಸ್ಟಿಚ್ ಮಾಡಿಲ್ಲ, ಸ್ವಲ್ಪ ಲೂಸ್ ಲೂಸ್ ಬಿಟ್ಟಿದ್ದಾರೆ. ಹಾಗಾಗಿ ನನಗೆ ಗ್ರಿಪ್ಪೇ ಸಿಗ್ತಾ ಇರಲಿಲ್ಲ ಈ ಬ್ಲೌಸು ಎಂಬ್ರಾಯ್ಡ್ರಿ ಮಾಡೋಕ್ಕೆ. ಯಾವುದೇ ಟೈಲರ್ ಆಗಿದ್ದರೂ ಅಷ್ಟೇ, ಸ್ವಲ್ಪ ಫಿಟ್ಟಾಗಿ ಸ್ಟಿಚ್ ಮಾಡಿದಾಗ ನೀಟಾಗಿ ನಾವು ವರ್ಕ್ ಮಾಡ್ಬೋದು. ಸ್ವಲ್ಪ ರಿಂಕಲ್ ರಿಂಕಲ್ ಬರೋ ಥರ ಲೂಸ್ ಲೂಸ್ ಮೇಲ್ಗಡೆ ಬಟ್ಟೆನ ಲೂಸ್ ಲೂಸ್ ಬಿಟ್ಬಿಟ್ಟಿದ್ರೆ ನಮಗೆ ವರ್ಕ್ ಹಾಕೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಇದು ಕೂಡ ಅದೇ ಥರ ಪ್ರಾಬ್ಲಮ್ ಆಗಿತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಇಸ್ಕೊಂಬಿಟ್ಟಿದ್ದೆ ಅಲ್ಲ, ನಾವು ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿಕೊಡ್ಬೇಕಾಗತ್ತೆ ವರ್ಕನ್ನು. ಇಲ್ಲ ನಮಗೆ ಬರಲ್ಲ, ಮಾಡೋಕ್ಕಾಗಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಮತ್ತು ಇದನ್ನು ನೀವು ಎಲ್ಲರೂ ಕೇಳ್ಬೋದು, ಏನಪ್ಪ ನೀವು ಲೆಫ್ಟ್ ಸೈಡ್ ಹಾಕೋದನ್ನು ತೋರಿಸ್ತಿದ್ದೀರಾ ಮೇಡಮ್, ಇದು ರೈಟ್ ಸೈಡು ಅಂತ ಅಂದ್ಬಿಟ್ಟು. ಇದು ರೈಟ್ ಸೈಡೇ ಇರೋದು. ಏನಂತಂದರೆ ನಿಮಗೆ ಕ್ಯಾಮ್ರಾ, ನಾನು ಸೆಲ್ಫಿ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿರೋದಕ್ಕೆ ನಿಮಗೆ ಲೆಫ್ಟ್ ಸೈಡ್ ಅಂತ ಕಾಣಿಸ್ತಿದೆ, ಆಯಿತಾ? ಮತ್ತು ಅದನ್ನು ಕಮೆಂಟಲ್ಲಿ ಹಾಕ್ಬೇಡಿ, ಮೇಡಮ್ ಲೆಫ್ಟ್ ಸೈಡಿಗೆ ಮಾಡಿಬಿಟ್ಟಿದ್ದೀರಾ ಡಿಸೈನು ಅಂತ ಅಂದ್ಬಿಟ್ಟು. ಮತ್ತು ಈಗಾಗಲೇ ನಮ್ಮ ಚಾನಲಲ್ಲಿ ಮೆಂಬರ್ಶಿಪ್ ಕೂಡ ಸ್ಟಾರ್ಟ್ ಆಗಿದೆ. ತುಂಬ ಜನ ಮೆಂಬರ್ಶಿಪ್ನ ತೊಗೊತಿದ್ದೀರಾ, ವೀಡಿಯೋಸ್ ಕೂಡ ನೋಡ್ತಾ ಇದ್ದೀರಾ. ನಾನು ಈ ವಿಡಿಯೋ ಮೂಲಕ ಕೇಳೋದೇನಪ್ಪ ಅಂತಂದರೆ, ಯಾರ್ಯಾರು ಪ್ರಾಕ್ಟೀಸ್ ಮಾಡ್ತಿದ್ದೀರಲ್ಲ, ದಯವಿಟ್ಟು ಅವರು ಏನು ಪ್ರಾಕ್ಟೀಸ್ ಮಾಡಿದ್ದೀರಾ ಅದನ್ನು ಆದಷ್ಟು ಒಂದು ವಾಟ್ಸಪ್ಪಲ್ಲಿ ನನಗೆ ಫೋಟೋನ ಸೆಂಡ್ ಮಾಡಿ. ಯಾಕೆ ಅಂತಂದರೆ ಏನಾದರೂ ಪ್ರಾಬ್ಲಮ್ ಇದ್ದರೆ ನಾನು ಅದರಲ್ಲಿ ಹೇಳ್ತೀನಿ, ಈ ಥರ ನೀವು ಮಾಡಿ ಅಂತ ಅಂದ್ಬಿಟ್ಟು. ಯಾಕೆ ಅಂತಂದರೆ ಕೆಲವ್ರು ಮಾತ್ರ ನನಗೆ ಫೋಟೋಸ್ ಕಳಿಸ್ತಾ ಇದ್ದೀರಾ, ಮೆಂಬರ್ಶಿಪ್ ತೊಗೊಂಡಿರೋರು ಒಬ್ರಿಬ್ರು ಅಷ್ಟೇ ಕಳಿಸಿದ್ದಾರೆ, ಮಿಕ್ಕವ್ರು ಕಳಿಸ್ತಾ ಇಲ್ಲ. ಮತ್ತು ನೀವು ಅನ್ಕೋಬೋದು, ಏನಪ್ಪ ಇವರು ವೀಡಿಯೋಸ್ ತುಂಬ ಲೇಟಾಗಿ ಹಾಕ್ತಿದ್ದಾರೆ, ಬೇಗ ಬೇಗ ಹಾಕಲ್ಲ, ದಿನ ದಿನ ವೀಡಿಯೋ ಹಾಕ್ತಿಲ್ಲ ಅಂತ. ಏನಕ್ಕೆ ನಾನು ಸ್ಲೋ ಆಗಿ ವೀಡಿಯೋ ಹಾಕ್ತಾಯಿದ್ದೀನಿ ಅಂತಂದರೆ, ಸ್ವಲ್ಪ ನೀವು ಕಲಿಯೋಕ್ಕೆ ಅನುಕೂಲ ಆಗಲಿ, ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಬೇಕಲ್ವ. ವೀಡಿಯೋಸ್ ಏನೋ ನಾವು ಹಾಕ್ತಾ ಹಾಕ್ತಾ ಹಳೇದಾಗ್ಬಿಡುತ್ತೆ, ಆದರೆ ನೀವು ಪ್ರಾಕ್ಟೀಸ್ ಮಾಡಬೇಕು. ನೀವು ಎಷ್ಟು ಪ್ರಾಕ್ಟೀಸ್ ಮಾಡಿದ್ದೀರಾ ಏನು ಅನ್ನೋದು ಕೂಡ ನಂಗೆ ಗೊತ್ತಾಗಲ್ಲ. ಹಾಗಾಗಿ ನೀವು ಆದಷ್ಟು ನೀವು ಏನು ಪ್ರಾಕ್ಟೀಸ್ ಮಾಡಿರ್ತೀರ ಅದನ್ನು ಫೋಟೋಸ್ ಸೆಂಡ್ ಮಾಡಿ. ನಾನು ನೋಡಿಬಿಟ್ಟು ನಿಮ್ಗೆ ಏನಾದ್ರು ಕರೆಕ್ಷನ್ಸ್ ಇದ್ದರೆ ನಾನು ಹೇಳ್ತೀನಿ, ಈ ಥರ ಅಲ್ಲ ಈ ಥರ ಮಾಡ್ಕೊಳ್ಳಿ ಅಂತ, ಆಯಿತಾ? ಮತ್ತು ಇಲ್ಲಿ ನೋಡಿ, ಬಾಲ್ ಚೈನ್ ಕೂಡ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಇನ್ನೊಂದೇನಪ್ಪ ಅಂತಂದರೆ, ಈ ಕ್ಯಾನ್ವಾಸ್ ಕೂಡ ತುಂಬ ತೆಳು ಇರೋದ್ರಿಂದ ಬಿಟ್ಕೊಂಡು ಬರ್ತಾಯಿತ್ತು, ಇದು ನೀಟಾಗಿ ಕುತ್ಕೋತಾ ಇರಲಿಲ್ಲ ಕ್ಯಾನ್ವಾಸು. ಈ ರೆಡಿ ಬ್ಲೌಸಿಗೆ ಹಾಕುವಾಗ ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೋಸ್ಕರನೇ ತುಂಬ ಯಾರು ಈಸಿಯಾಗಿ ವರ್ಕ್ ಹಾಕ್ಬೋದು ಅಂತೇಳಿ ಚೆನ್ನಾಗಿ ಕಲ್ತ್ಕೊಂಡಿರ್ತೀರಲ್ವ, ಅಂಥವ್ರು ಮಾತ್ರ ರೆಡಿ ಬ್ಲೌಸ್ ಇಸ್ಕೊಂಡು ಹಾಕಿ. ಬಿಗಿನರ್ ಇದ್ದರೆ ಆದಷ್ಟು ರೆಡಿ ಬ್ಲೌಸಿಗೆ ಹಾಕಕ್ಕೆ ಹೋಗಬೇಡಿ. ಯಾಕೆಂದರೆ ಹತ್ತಿರದಲ್ಲಿ ಕೈ ಇಟ್ಟು ನೀವು ಈ ಥರ ಜೋರು ಈ ಥರ ಎಳೆದು ನಿಮಗೆ ಹಾಕ್ಲಿಕ್ಕೆ ಬರಲ್ಲ ಇನ್ನೂ ಅಷ್ಟು ಅಂತಂದರೆ ನೀವು ಮಾಡೋಕ್ಕೆ ಹೋಗಬೇಡಿ ಆ ಕೆಲಸನ, ಫಿನಿಶಿಂಗ್ ನೀಟಾಗಿ ಬರಲ್ಲ, ಆಯಿತಾ?
ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಹೊಸದಾಗಿ ನೋಡೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವೀಡಿಯೋಸ್ ನೋಡೋರು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೀವು ಕೊಡೋವಂಥ ಲೈಕ್ ಕೂಡ ನಮಗೆ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ನಿಮ್ಗೆ ಕೊಡೋ ಲೈಕಿಂದ. ಮತ್ತು ಲೈಕ್ ಕೊಟ್ಟಷ್ಟು ವೀಡಿಯೋಸ್ ಕೂಡ ಶೇರ್ ಮಾಡ್ತಾ ಹೋಗಿ, ನಮಗೂ ಗೊತ್ತಾಗುತ್ತೆ ಎಷ್ಟು ಜನಕ್ಕೆ ಇಷ್ಟ ಆಗ್ತಿರ್ಬೋದು ವೀಡಿಯೋಸು ಅಂತ ಅಂದ್ಬಿಟ್ಟು, ಆಯಿತಾ. ನೋಡಿ, ಥ್ರೆಡ್ ಕೂಡ ತುಂಬಾ ಕಟ್ಟಾಗ್ತಿತ್ತು. ಈ ಒಂದು ಬ್ಲೌಸ್ ಹಾಕುವಷ್ಟೊತ್ತಿಗೆ ತುಂಬಾ ಪ್ರಾಬ್ಲಮ್ ಅನ್ನಿಸ್ತು ಫ್ರೆಂಡ್ಸ್. ಏನಂತಂದರೆ ಇದು ತುಂಬ ಲೂಸ್ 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 ಬಿಟ್ಬಿಟ್ಟಿದ್ದಾರೆ ನೋಡಿ, ಅಲ್ಲಿ ಗೊತ್ತಾಗ್ತಿದೆ ನಿಮಗೆ ನಾನು ಎಡಗೈಲಿ ಎಷ್ಟು ಟೈಟಾಗಿ ಎಳ್ಕೊಂಡು ಹಾಕ್ತಾಯಿದ್ದೀನಿ ಅಂದರೆ ಇದನ್ನು ತುಂಬ ಟೈಟಾಗಿ ಹಿಡ್ಕೊಂಡು ಹಾಕ್ತಾಯಿದ್ದೀನಿ ಬಟ್ಟೆನ. ಯಾಕೆಂದರೆ ಅಷ್ಟು ಟೈಟ್ ಇದು ಇರಲಿಲ್ಲ, ಏನು ಟೈಟ್ ಕುತ್ಕೋತಿರಲಿಲ್ಲ ಇದು ಬ್ಲೌಸು. ಟೈಲರ್ಗಳು ಮಾಡೋ ಮಿಸ್ಟೇಕ್ ಇದು, ಆಯಿತಾ. ಹಾಗಾಗಿ ಯಾರೇ ಟೈಲರ್ಗಳು ಎಂಬ್ರಾಯ್ಡ್ರಿ ವರ್ಕಿಗೆ ಬ್ಲೌಸ್ ಕೊಡ್ತೀವಿ ಅಂತ ಅಂದಾಗ ಇಲ್ಲ ಪೀಸೇ ಕೊಟ್ಬಿಡಿ, ಇಲ್ಲ ನಾವು ಸ್ಟಿಚ್ ಮಾಡಿದ ಮೇಲೇ ನೀವು ವರ್ಕ್ ಮಾಡಿ ಪರವಾಗಿಲ್ಲ ಅಂತಂದರೆ ಸ್ವಲ್ಪ ಫಿನಿಶಿಂಗ್ ನೀಟಾಗಿ ಟೈಟಾಗಿ ಕುತ್ಕೊಳ್ಳೋ ಥರ ಮಾಡಿಕೊಡಿ, ಆವಾಗ ಈಸಿಯಾಗಿ ಹಾಕ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇದು ಕಾಪರ್ ಗೋಲ್ಡ್ ಕಲರು ಮತ್ತು ರಾಯಲ್ ಬ್ಲೂ ಕಲರ್ ಥ್ರೆಡ್ಡನ್ನು ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ಎರಡೇ ಕಲರ್ದು ಥ್ರೆಡ್ ಯೂಸ್ ಮಾಡಿದ್ದು, ಜಾಸ್ತಿ ಬರಲಿಲ್ಲ. ನೋಡಿ, ಈ ಥರ ಒಂದು ಸಿಂಪಲ್ ಸಿಂಪಲ್ ಈ ಥರ ಡಿಸೈನ್ಗಳನ್ನ ನೀವು ಕ್ರಿಯೇಟ್ ಮಾಡೋದ್ರಿಂದ, ಹಾಕೊಳ್ಳೋದ್ರಿಂದ ಒಂದು ದಿನಕ್ಕೆ ಮೂರಾದರೂ ಹಾಕ್ಬೋದು ಫ್ರೆಂಡ್ಸ್. ನಾನು ಹೇಳೋದು ಒಂದು 2-3 ಆದರೂ ಹಾಕ್ಬೋದು, ಆರಾಮಾಗಿ ಅರ್ನಿಂಗ್ಸ್ ಮಾಡ್ಬೋದು. ಈ ಥರ ಒಂದು ಚಿಕ್ಕ ಚಿಕ್ಕ ಡಿಸೈನ್ಗಳು ಹಾಕಿದ್ರು ಸಾಕು. ನೀವು ಹೆವಿ ಡಿಸೈನ್ಸ್ ನಾನು ಮಾಡ್ತೀನಿ ಅಂತ ಅಂದೇ ಇದ್ರೂ ಹಾಕೋದ್ರಿಂದ ನಿಮಗೆ ದುಡ್ಡು ಆರಾಮಾಗಿ ನೀವು ಅರ್ನ್ ಮಾಡ್ಬೋದು. ಯಾಕೆ ಅಂತಂದರೆ ಒಂದು ಡಿಸೈನಿಗೆ ನಾವು 450, 500, 350 ಈ ಥರ ತೊಗೊತಾರೆ. ಆದರೆ ಏರಿಯಾ ಮೇಲೆ ಡಿಪೆಂಡು, ಅವ್ರವ್ರ ಏರಿಯಾಗಳಲ್ಲಿ ಏನು ರೇಟ್ ತೊಗೊತಿದ್ದಾರೆ ಅದನ್ನ ನೋಡಿ ತೊಗೊಳ್ಳಿ, ಆಯಿತಾ. ರೇಟ್ ಎಷ್ಟು ತೊಗೋಬೇಕು ಅಂತ ಕೇಳ್ತೀರ ಕೆಲವರು, ನಾನು ಅವ್ರಿಗೆ ಕಮೆಂಟ್ ಹಾಕ್ತೀನಿ ಇಷ್ಟು ತೊಗೊಳ್ಳಿ ಅಂತ ಅಂದ್ಬಿಟ್ಟು. ಮತ್ತು ಅಯ್ಯೋ ಮೇಡಮ್ ನಮ್ಮ ಏರಿಯಾದಲ್ಲಿ ಇಷ್ಟೇನಾ, ನೀವು ತೊಗೊಳೋದು ಇಷ್ಟೇನಾ, ನಮ್ಮ ಏರಿಯಾದಲ್ಲಿ ಇನ್ನೂ ಜಾಸ್ತಿ ಇದೆ ಅಂತ ಹೇಳ್ತೀರಾ. ಅದಕ್ಕೋಸ್ಕರ ನಾನು ಹೇಳೋದು, ಒಂದೊಂದು ಏರಿಯಾದಲ್ಲಿ ಒಂದೊಂದು ಥರ ರೇಟ್ ಇರುತ್ತೆ, ಎಲ್ಲ ಏರಿಯಾ ಒಂದೇ ಥರ ಇರಲ್ಲ. ಹಾಗಾಗಿ ನೀವು ಆ ಏರಿಯಾಗೆ ತಕ್ಕಂತೆ ನೋಡಿಕೊಂಡು ನೀವು ಯಾವ ರೀತಿ ಕೆಲಸ ಮಾಡ್ತಿದ್ದೀರಾ ಆ ಥರ ನೋಡ್ಕೊಂಡು ತೊಗೊಳ್ಳಿ. ತೀರಾ ನಿಮಗೆ ಲಾಸ್ ಆಗೋ ಥರನೂ ರೇಟ್ ತೊಗೋಬೇಡಿ. ಲಾಸ್ ಮಾಡ್ಕೊಂಡೆಲ್ಲ ರೇಟ್ ತೊಗೊಂಡು ಆಮೇಲೆ ಸುಮ್ಮನೆ ಕೆಲಸ ಮಾಡಿದ್ದೆ ವೇಸ್ಟ್ ಅನ್ನೋಂಗೆ ಆಗ್ಬಿಡುತ್ತೆ, ಆಯಿತಾ. ನೋಡಿ, ಇಲ್ಲಿ ನಾನು ಇದನ್ನು ಲೀಫ್ಗಳನ್ನ ಹಾಕಬೇಕು. ಸೇಮ್ ಅದೇ ಏನು ರಾಯಲ್ ಬ್ಲೂ ಥ್ರೆಡ್ ಹಾಕ್ಕೊಂಡಿದ್ದೆ ಅಲ್ವಾ, ಅದರಲ್ಲೇ ನಾನಿಲ್ಲಿ ರಾಯಲ್ ಬ್ಲೂ ಥ್ರೆಡ್ಡಿಂದ ಹಾಕ್ತಾಯಿದ್ದೀನಿ ಲೀಫ್ಗಳನ್ನ. ನೆಕ್ಸ್ಟು ನಿಮಗೆ ಯಾರು ಮೆಂಬರ್ಶಿಪ್ ಕ್ಲಾಸಸ್ಸಲ್ಲಿ ತೊಗೊತಿದ್ದೀರಾ ಅವರಿಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಇವಾಗ ಲೀಫ್ ಅದೆಲ್ಲ ಯಾವ ರೀತಿ ಹಾಕಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸುಮಾರು ಸ್ಟಿಚ್ಗಳನ್ನ ನಾನು ತೋರಿಸ್ಕೊಟ್ಟಿದ್ದೀನಿ, ಪ್ರಾಕ್ಟೀಸ್ ಮಾಡಿ. ಅದರಲ್ಲಿ ಆದಷ್ಟು ಮೆಂಬರ್ಶಿಪ್ ತೊಗೊಳ್ಳಿ. ಯಾಕೆಂದರೆ ಯಾರೂ ಕೂಡ ಇಷ್ಟು ಕಡಿಮೆ ರೇಟಿಗೆ ನಿಮಗೆ ಮಿಷಿನ್ ಎಂಬ್ರಾಯ್ಡ್ರಿ ಕ್ಲಾಸಸ್ನ ಮಾಡಿಕೊಡಲ್ಲ. ಯಾಕೆ ಅಂತಂದರೆ ಕ್ಲಾಸ್ ಬಂದುಬಿಟ್ಟು ನಿಮಗೆ 3-4 ಸಾವಿರ ರೂಪಾಯಿ ಇರುತ್ತೆ ರೇಟು, ಪ್ರತಿ ತಿಂಗಳು ನೀವು ಪೇ ಮಾಡಬೇಕಾಗತ್ತೆ. ನಮ್ಮ ಒಂದು ಚಾನಲಲ್ಲಿ ಮಾತ್ರ ನಿಮ್ಗೆ ಇಷ್ಟು ಕಡಿಮೆ ರೇಟಿಗೆ ನಿಮಗೆ ಕಲಿಸ್ತಾ ಇರೋದು. ಹಾಗಾಗಿ ಇದರಲ್ಲಿ ಕಲ್ತ್ಕೊಳ್ಳಿ. ಮತ್ತು ಕೆಲವರು ಯಾರೋ ಒಬ್ಬರು ನನಗೆ ವಾಟ್ಸಪ್ಪಲ್ಲಿ ಕೂಡ ಕಾಲ್ ಮಾಡಿ, ವಾಟ್ಸಪ್ ಕಾಲ್ ಮಾಡಿ ಮಾತಾಡಿದ್ರಪ್ಪ. ಏನು ಗೊತ್ತಾ, ಅವ್ರು ಕೇಳಿದ ಕ್ವಶನ್ ಏನಂತಂದರೆ, ಮೇಡಮ್ ನೀವು ವಾಟ್ಸಪ್ಪಲ್ಲಿ ಕಳಿಸಲ್ವಾ ನಂಗೆ ವೀಡಿಯೋಸ್ ಅಂತ ಅಂದ್ಬಿಟ್ಟು ಕೇಳಿದರು. ನೀವೇ ಯೋಚನೆ ಮಾಡಿ. ಕಾಸ್ಟ್ ಕೂಡ ಕಡಿಮೆ ನಾನು ಮಾಡ್ತಾ ಇರೋದು. ಜೊತೆಗೆ ಏನಪ್ಪ ಅಂತಂದರೆ ನಾನು ಆ ಥರ ಮಾಡಬೇಕು ಅಂತಂದರೆ ಫುಲ್ಲು ಒಂದು ಗ್ರೂಪ್ ಮಾಡ್ಕೋಬೇಕು, ಅದು ತುಂಬಾ ಟಫ್ ಅನಿಸುತ್ತೆ ಮಾಡೋಕ್ಕೆ. ಇದು ಅಂತಂದರೆ ನಿಮಗೆ ಈಸಿಯಾಗಿ ಆರಾಮಾಗಿ ಕಲಿಬೋದು. ಇದರಲ್ಲಿ ಕೂಡ ನಾವೇನು ಡಿಲೀಟ್ ಮಾಡಲ್ಲ ವೀಡಿಯೋಸ್ನ, ಸೇಮ್ ಅದರಲ್ಲಿ ಯಾವ ರೀತಿ ಹೇಳ್ಕೊಡ್ತೀವಿ ಅದೇ ಥರ ಮಾಡ್ತೀವಿ. ಅದರಲ್ಲಿ ಕಲಿಬೇಕು ಅಂತಂದರೆ ನೀವು ಅಷ್ಟು ನಿಮಗೆ ಸಪ್ರೇಟ್ ವೀಡಿಯೋಸ್ ಬೇಕು ಅಂತ ಅಂದರೆ ನೀವು 3-4 ಸಾವಿರ ಕೊಟ್ಟೆ ಕಲಿಬೇಕಾಗತ್ತೆ, ಆಯಿತಾ? ಹಾಗಾಗಿ ಎಲ್ಲರೂ ಅಷ್ಟೇ, ಯಾರು ನಾನು ಒಂದು ಹೇಳೋದು, ತುಂಬ ದುಡ್ಡಿದ್ದವ್ರು ಯಾರೂ ಇಷ್ಟು ಕಷ್ಟಪಟ್ಟು ಮಾಡೋಕ್ಕೋಗಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ಸ್ವಲ್ಪ ಮಿಡ್ಲ್ ಕ್ಲಾಸಲ್ಲಿರುವಂಥವ್ರು ಸ್ವಲ್ಪ ನಮ್ಮ ಕೈಲಿ ಏನೋ ಒಂದು ಮಾಡಿ ನಾವು ಅರ್ನಿಂಗ್ಸ್ ಮಾಡೋಣ ಅಂತ ಯೋಚನೆ ಮಾಡೋವಂಥವ್ರು ಮಾತ್ರನೇ ಇಷ್ಟೆಲ್ಲ ಸ್ಟ್ರಗಲ್ ಇದ್ದರೂ ನಾವು ಕೆಲಸ ಮಾಡೋಣ, ದುಡಿಯೋಣ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಾರೆ. ಹಾಗಾಗಿ ಎಲ್ಲರ ಹತ್ರ ದುಡ್ಡಿರುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಇರೋ ದುಡ್ಡಲ್ಲಿ ಏನೋ ಒಂದು ಮಾಡಿ ಕೆಲಸ ಮಾಡೋಣ ಅಂತ ಅಂದ್ಕೊತಿರ್ತೀವಿ ಅಷ್ಟೇ. ನೋಡಿ, ಇಲ್ಲಿ ಪುಟ್ ಪುಟ್ಟು ಹಾರ್ಟ್ ಶೇಪ್ ಹಾಕ್ತಾಯಿದ್ದೀನಿ ನಾನಿಲ್ಲಿ. ತುಂಬಾ ಚಿಕ್ಕದಾಗಿ ಬಂದಿತ್ತು ಇದು ವರ್ಕು. ಅವ್ರು ಅದೇ ಹೇಳಿದರು, ಡೀಸೆಂಟಾಗಿ ತುಂಬ ಚಿಕ್ಕದಾಗಿರಲಿ ನಂಗೆ ವರ್ಕು, ತುಂಬ ದಪ್ಪ ದಪ್ಪ ಹಾಕಬೇಡಿ ಅಂತ ಹೇಳಿದರು. ಹಾಗಾಗಿ ತುಂಬ ಪುಟ್ ಪುಟ್ಟದಾಗಿ ಹಾಕ್ಕೊಟ್ಟಿರುವಂಥದ್ದು ಇದು. ಅವ್ರು ತುಂಬಾ ಇಷ್ಟಪಟ್ಟರು ಫ್ರೆಂಡ್ಸ್, ಟೈಲರ್ ಕೂಡ, ಮತ್ತು ಅವರು ಕಸ್ಟಮರ್ ಕೂಡ, ಅವ್ರ ಕಸ್ಟಮರ್ ಅವರು ಕೂಡ ಹೇಳಿದ್ರಂತೆ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದೀರ ನಂಗೆ ಬ್ಲೌಸು ಅಂತ ಅಂದ್ಬಿಟ್ಟು. ಅವರು ರೇಟ್ ಎಷ್ಟಾದರೂ ಇಟ್ಕೊಳ್ಳಿ, ನಾನು ಕೇಳೋಕ್ಕೆ ಹೋಗಿರಲ್ಲ. ಆದರೆ ನಾನು ಇದಕ್ಕೆ ತೊಗೊಂಡಿರುವಂಥ ರೇಟ್ ಬಂದು 450 ರುಪೀಸ್ ತೊಗೊಂಡಿದ್ದೀನಿ. ಡಿಸೈನ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಮತ್ತು ಎಷ್ಟು ಜನಕ್ಕೆ ನಮ್ಮ ಕ್ಲಾಸಸ್ ಅರ್ಥ ಆಗ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂತಂದರೆ ನೆಕ್ಸ್ಟ್ ಸ್ಟೆಪ್ಪಿಗೆ ನಾನು ಹೋಗಬೇಕಲ್ಲ, ಯಾಕೆಂದರೆ ಇನ್ನು ಲೀಫ್ಗಳೆಲ್ಲ ಹಾಕೋದನ್ನ ತೋರಿಸ್ಕೊಡ್ಬೇಕಾಗತ್ತೆ, ಓಕೆನಾ? ಡಿಸೈನ್ ಅಂತೂ ಸೂಪರಾಗಿ ಬಂದಿದೆ ಫ್ರೆಂಡ್ಸ್. ಓಕೆ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಮೆಂಬರ್ಶಿಪ್ನ ತೊಗೊಂಡು ನೀವು ಕೂಡ ಎಂಬ್ರಾಯ್ಡ್ರಿ ಮಾಡೋದನ್ನು ಕಲೀರಿ, ಕಲಿತು ಅರ್ನಿಂಗ್ಸ್ ಮಾಡಿ. ನೋಡಿ, ಬ್ಯಾಕ್ ಸೈಡ್ ಕೂಡ ಈ ಥರ ಹಾಕಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಂದು ಒಳ್ಳೆ ಡಿಸೈನ್ ಜೊತೆಗೆ ಬರ್ತೀನಿ, ಆಯಿತಾ? ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾಯಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಿಷಿನಲ್ಲಿ ಮಾತ್ರನೇ ಫ್ರೆಂಡ್ಸ್ ಈ ಥರ ರೆಡಿ ಬ್ಲೌಸಿಗೆ ಹಾಕೋಕ್ಕಾಗೋದು. ಕಂಪ್ಯೂಟ್ರ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ನಿಮಗೆ ಈ ಥರ ರೆಡಿ ಬ್ಲೌಸ್ಗೆಲ್ಲ ಹಾಕಕ್ಕೆ ಬರಲ್ಲ. ಹಾಗಾಗಿ ಈ ಮಿಷಿನ ತೊಗೊಂಡು ಕಡಿಮೆ ಬಜೆಟಲ್ಲಿ ಇನ್ವೆಸ್ಟ್ ಮಾಡಿ ಜಾಸ್ತಿ ಅರ್ನಿಂಗ್ಸ್ನ ಮಾಡಿ ಅಂತ ಹೇಳ್ತೀನಿ. Okay, take care, bye bye, thank you.